ಮೂಲ ಉದ್ದೇಶ ಸ್ವಾತಂತ್ರ್ಯ ಪಡ್ಕೊಳ್ಳುವಂಥದ್ದು, ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡೋದು, ಅದು ಉದ್ದೇಶ ಸಾಧನೆ ಆಗಿದೆ. ಹೀಗಾಗಿ ಕಾಂಗ್ರೆಸ್ ಪಾರ್ಟಿನ ವಿಸರ್ಜನೆ ಮಾಡಿರ್ತಾರೆ. ಆದರೆ ಅಧಿಕಾರ ಲಾಲಸೆಯಿಂದ ಇವತ್ತು ಅಧಿಕಾರದಲ್ಲಿ ಮುಂದುವರೆದ್ರು. ನೆಹರು ಅವರಾಗಲಿ, ಇಂದಿರಾ ಗಾಂಧಿಯವರಾಗಲಿ ಅದೇ ಒಂದು ಸ್ವಾತಂತ್ರ್ಯ ಹೋರಾಟದ ಒಂದು ಹಿನ್ನೆಲೆ ಇಟ್ಟುಕೊಂಡು ಅದೇ ದುರುಪಯೋಗ ಮಾಡಿಕೊಂಡು ಇಲ್ಲಿವರೆಗೆ ಅಧಿಕಾರಕ್ಕೆ ಬಂದರು. ಮತ್ತು ಅದೇ ಹೆಸರನ್ನು ಇಟ್ಟುಕೊಂಡ್ರು. ಮತ್ತು ಈ ಇಂದಿರಾ ಗಾಂಧಿ ಗಾಂಧೀಜಿಯವರು ಏನೋ ಬ್ಲಡ್ ರಿಲೇಷನ್ ಅಲ್ಲ ಮಹಾತ್ಮ ಗಾಂಧೀಜಿಯವ್ರದ್ದು. ಆ ಗಾಂಧಿ ಫ್ಯಾಮಿಲಿ ಅಂತ ಹೇಳಿ ಮಹಾತ್ಮ ಗಾಂಧಿ ಸಂಬಂಧ ಅನ್ನೋರ್ ಗತೆನೇ ಇವರು ಎಲ್ಲ ಅದರ ಅಡ್ವಾಂಟೇಜ್ ತೊಗೊಂಡ್ಬಂದ್ರು. ಬ್ಲಡ್ ರಿಲೇಷನ್ ಇಲ್ಲೇ ಇಲ್ಲ. ಈ ರೀತಿಯಾದಂಥದ್ದು ಅದು. ಮತ್ತು ಮೂಲ ಉದ್ದೇಶ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದಂಥವ್ರು ಮಹಾತ್ಮ ಗಾಂಧೀಜಿಯವರು. ಇವತ್ತು ಸಿದ್ದರಾಮಯ್ಯರ ಮೇಲೆ ಮೂಡಾ ಹಗರಣದ, ವಾಲ್ಮೀಕಿ ಸ್ಕ್ಯಾಮ್ ಇದೆ ಕಾರ್ಪೊರೇಷನದ್ದು, ನೂರಾರು ಕೋಟಿ ಹಗರಣ, ಇನ್ನೂ ಎನ್ಕ್ವೈರಿ ನಡೀತಾ ಇದೆ, ಇಡೀ ಎನ್ಕ್ವೈರಿ ನಡೀತಾ ಇದೆ. ಇಂಥ ವ್ಯಕ್ತಿಗಳಿಂದ ಮಹಾತ್ಮ ಗಾಂಧೀಜಿ ಏನು ಹೆಸರು ಬರ್ಲಿಕ್ಕೆ ಸಾಧ್ಯತೆ? ಅದಕ್ಕಾಗಿ ಇವತ್ತೇನು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಎಲ್ಲಮ್ಮನ ಗುಡಿ ಜಾತ್ರೆ ಅಂತಾರಲ್ಲ, ಹಂಗೆ ಇವತ್ತು ಇದು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಇವತ್ತು ನಾವು ಮೂಲ ಪ್ರಸ್ತಾವ ಏನಾಗಿತ್ತು, ಅಸೆಂಬ್ಲಿ ಚರ್ಚೆ ಆಗಿತ್ತು, ಅದಕ್ಕೆ ವ್ಯತಿರಿಕ್ತವಾದಂಥ ವಿಚಾರಗಳನ್ನು ಆಗ್ತಾ ಇದೆ. ಮತ್ತು ಪ್ರೋಟೋಕಾಲ್ನು ಮರ್ತು ಬಿಟ್ಟಿದ್ದಾರೆ. ಮತ್ತು ಇದೊಂದು ರಾಜಕೀಯೇತರ ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು, ಅದರಲ್ಲಿ ವಿಫಲತೆ ಹೊಂದರು. ಇದನ್ನ ಜನ ಮೆಚ್ಚುವುದಿಲ್ಲ, ಜನ ನಿಮಗೆ ಹಿಡಿ ಶಾಪ ಹಾಕ್ತಾರಂತ ನಾ ಹೇಳ್ತೀನಿ.
ಸರ್, ಈಗ ಗಾಂಧೀಜಿ ಅವರನ್ನ ಫಾದರ್ ಆಫ್ ನೇಷನ್ ಅಂತಾರೆ. ಇದು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ನಡೆದಂಥ ಏನು ಅಧಿವೇಶನ ಇದೆ, ಇದು ಪಾರ್ಟ್ ಆಫ್ the ಒಂದು ಫ್ರೀಡಮ್ ಮೂಮೆಂಟ್ ಅದು. ಇನ್ನು ಕೇಂದ್ರ ಸರ್ಕಾರದವರೇ ಅದನ್ನ ಮಾಡಬೇಕಾಗಿತ್ತು, ರಾಷ್ಟ್ರೀಯ ಕಾರ್ಯಕ್ರಮ ಆಗಬೇಕಾಗಿತ್ತು. ಅಭಯ್ ಪಾಟೀಲ್ರೇನೋ ಇಲ್ಲಿ ಖಾಸಗಿ ಮಸೂದೆ ಮಂಡನೆ ಮಾಡಿದ್ರು. ಆದ್ರೆ ನೀವು ಸಂಸತ್ತಿನಲ್ಲಿ ಸರ್, ನೀವು ಹಾಗೆ
ನೋಡಿ, ನಾವು ನೋಡ್ರಿ, ಒಂದು ನಾನು ಹೇಳ್ತೀನಿ, ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಅದಕ್ಕೆ ನಾ ಹೇಳಿದ್ರು ಅವರು ಅವೇ ಪಾಟೀಲ್ ಅಸೆಂಬ್ಲಿಯಲ್ಲಿ ಐನೂರು ಕೋಟಿದು ಒಂದು ಯೋಜನೆಯನ್ನು ತಯಾರು ಮಾಡಿ. ಈಗೇನು ಹಲವಾರು ಇದು ಬರೇ ಒಂದು ನಾಲ್ಕು ದಿವಸದ ಎರಡು ದಿವಸದ ಇವೆಂಟ್ ಆಗಬಾರ್ದು, ಅದರಿಂದ ಏನಾದರೂ ಒಂದು ಸಾಧನೆ ಆಗಬೇಕು. ಇಲ್ಲಿ ಕಾಯಮಾದಂಥ ಜನರಿಗೆ ತಿಳುವಳಿಕೆ ಬರುವಂಥ ಕಾಯಮಾದಂಥ ಒಂದು ವಿಚಾರಗಳನ್ನು ಪ್ರಸ್ತುತ ಮಾಡುವಂಥ ಒಂದು ಇವು ಮ್ಯೂಸಿಯಮ್ ಎಲ್ಲ ಆಗಬೇಕು. ಅದು ಇತ್ತು. ಆ ಪ್ರಸ್ತಾವನೆಯನ್ನ ಅವರು ಅವತ್ತು ಆಫರ್ ಕೊಟ್ಟಿದ್ದಾರೆ. ಇವಾಗ ಐನೂರು ಕೋಟಿನೋ ನಾಲ್ಕುನೂರು ಕೋಟಿನೋ ಈ ಪ್ರಾಜೆಕ್ಟ್ ರೆಡಿ ಮಾಡಿ ಮಾಡಿ ನೀವು ಕಳಿಸ್ರಿ, ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್ ತೊಗೊಂಬರ್ತೀವಿ, ನಾವು ಫಿಫ್ಟಿ ಪರ್ಸೆಂಟ್ ಕೊಡ್ತೀವಿ. ಕೇಂದ್ರ ಸರ್ಕಾರ ಮೋದಿಯವರು ಕರಿಬೇಕಾಗಿತ್ತಲ್ಲ ಈ ಕಾರ್ಯಕ್ರಮಕ್ಕೆ. ಹಂಗಂದ್ರೆ ರಾಜ್ಯ ಸರ್ಕಾರದಲ್ಲ ಇದು ಕಾರ್ಯಕ್ರಮ ಮಾಡುವಂಥದ್ದು. ಬೇಡಪ್ಪ, ನೀವು ರಾ ನಾವು ಮಾಡ್ಲಿಕ್ಕೆ ಆಗುದಿಲ್ಲ ನಮಗೆ, ಕೇಂದ್ರ ಸರ್ಕಾರಕ್ಕೆ ಎಲ್ಲ ಪ್ರಸ್ತಾವನೆ ಕಳಿಸಿ ಎಲ್ಲ ಜವಾಬ್ದಾರಿ ನೀವೇ ತೊಗೊಂಡ್ರೆ ಅಲ್ಲೇ ಮೋದಿಜಿಯವ್ರಿಗೆ ಕರ್ಕೊಂಡ್ಬಂದು ನಾವು ಮಾಡ್ತಿದ್ವಿ. ಹೀಗಾಗಿ ಇವತ್ತು ಯಾವುದೋ ಒಂದು ರಾಜ್ಯದಲ್ಲಿ ನಾವೇ ಹೋಗಿ ಸ್ವತಃ ಹೋಗಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗುದಿಲ್ಲ, ಅಲ್ಲಿ ಪ್ರಸ್ತಾವನೆ ಬರಬೇಕು. ಅದಕ್ಕಾಗಿ ಆ ರೀತಿ ಪ್ರಸ್ತಾವನೆ ಕಳಲಿಕ್ಕೆ ಹೆದರಿಕೆ ಅವ್ರಿಗೆ, ಮತ್ತು ಕೇಂದ್ರ ಸರ್ಕಾರ ಬಂದು ಮಾಡಕತ್ರ ಅದು ಹೆದರಿಕೆ ಐತೆ ಅವ್ರಿಗೆ. ಆ ಹಿನ್ನೆಲೆಯಲ್ಲಿ ಇದೊಂದು ಕಾಂಗ್ರೆಸ್ ಪಾರ್ಟಿಯ ಹೈ ಡ್ರಾಮಾ, ರಾಜಕೀಯ ಡ್ರಾಮಾ ಆಗಿದೆ ಇದು. ಇದರಿಂದ ಜನ ಮೆಚ್ಚುವುದಿಲ್ಲ ಮತ್ತು ಮಹಾತ್ಮ ಗಾಂಧೀಜಿಯವರಿಗೆ ಇದರಿಂದ ಯಾವುದೇ ರೀತಿ ಗೌರವ ಕೊಡುವಂಥ ಕೆಲಸ ಕಾಂಗ್ರೆಸ್ ಪಾರ್ಟಿಯವರು ಮಾಡಿಲ್ಲ ಮಾಡಲಿಲ್ಲ ಅಂತ ಹೇಳ್ತಾರೆ.
ಸರ್, ಪರ್ಯಾಯವಾಗಿ ತಾವೇನಾದ್ರೂ
ಈಗ ಒಂದೇ ಒಂದೇ ನಿಮಿಷ, ಈಗ ಒಂದೇ ನಿಮಿಷ.
ಹಾ ಹೇಳಿ.
ಈಗ ಹೇಳಿದ್ರಲ್ಲ ಪ್ರಸ್ತಾವನೆ, ನಾ ಅಸೆಂಬ್ಲಿ ಒಳಗೆ ಅದೇ ಇದೆ, ನೀವು ಕೇಂದ್ರ ಸರ್ಕಾರ ಪ್ರಸ್ತಾವನೆ ಕಳಿಸ್ರಿ, ಎಲ್ಲ ಯೋಜನೆ ತಯಾರು. ಈಗ ನಮ್ಮ ಅನುಭವ ಹೇಳಿದ್ದು ನಾವು, ನಮ್ಮ ಅನಿಸಿಕೆ ಇದಲ್ಲ, ಇದಕ್ಕೆ ಎಕ್ಸ್ಪರ್ಟ್ ಇದ್ದವ್ರನ್ನ ತಗೊಂಡ ಯೋಜನೆ ನಾವು ಒಂದು ಥೀಮ್ ಕೊಟ್ಟು ಇಷ್ಟ ಈ ಥರ ಮಾಡ್ಬೇಕಂತ. ಆ ಸಾವಿರ ಕೋಟಿದು ಆಗ್ಬೋದು, ನೂರದು ಆಗ್ಬೋದು, ಎರಡು ನೂರದು ಆಗ್ಬೋದು. ಲೈಬ್ರರಿ ಮಾಡ್ರಿ, ಗಾಂಧಿಯವ್ರ ಬಗ್ಗೆ ಅಧ್ಯಯನ ಕೇಂದ್ರ ಮಾಡ್ರಿ, ಹಾಂ ಅಂತೆಲ್ಲ ಹೇಳಿದ್ದೀವಿ. ಅದಕ್ಕೆ ಇನ್ನೂ ಭಾಳ ಜೋಡಣೆನೂ ಆಗ್ಬೋದು, ಅಥವಾ ನಾವು ಹೇಳಿದ ಪ್ರಪೋಸಲು ಬೇರೆದು ಆಗ್ಬೋದು. ಆದರೆ ಯೋಜನೆಯನ್ನು ಮಾಡಿ ಕೇಂದ್ರ ಸರ್ಕಾರ ಫ್ರೀಡಮ್ ಮೂವ್ಮೆಂಟ್ ಅಂತ ನೀವು ಹೇಳತ್ತೀರಿ, ಪ್ರಧಾನಮಂತ್ರಿ ಅವರಿಗೆ ಆಮಂತ್ರಣ ಕೊಟ್ಟಿದ್ದಾರೆ ಅವರು. ಬರೀ ಒಂದು ಪತ್ರ ಬರೆದ್ರೆ ಆಗೋದಿಲ್ಲ. ಹರೀಶ್ ಹೋಗಿ ಪ್ರೋಟೋಕಾಲ್ ಪ್ರಕಾರ ಪ್ರಧಾನಮಂತ್ರಿ ಅವ್ರಿಗೆ ಏನು ಕೊಟ್ಟಿದ್ದಾರ, ಹಾಂ ರಾಷ್ಟ್ರಪತಿ ಅವ್ರಿಗೆ ನಮಗಂತೂ ಗುರ್ತಿಲ್ಲ. ಎಲ್ಲರೇ ಅವ್ರು ಬಂದ್ರು ಅಂತಂದ್ರೆ ಇದು ಪಕ್ಷಾತೀತ ಕಾರ್ಯಕ್ರಮ ಆದಿತ್ತು ಅಂತ ಹೇಳಿ ಮತ್ತು ಸರ್ಕಾರಿ ದುಡ್ಡ ಮತ್ತು ನಮ್ಮದ ಪ್ರಚಾರ ಮಾಡ್ಕೋಬೇಕಂತ ಮಾಡಿದ್ರು.
ನೀವೇನು ನೀವೇ ಕೌಂಟ್ರ್ ಕೌಂಟ್ರ್
ಇದಕ್ಕೆ ಕೌಂಟರ್ ಏನ್ ಮಾಡ್ತೀರಿ ಇದಕ್ಕೀಗ ಈ ಪ್ರೋಗ್ರಾಮ್?
ನೋಡ್ರಿ, ಕೌಂಟರ್ ಜನರಿಗೆ ಜಾಗೃತಿ ಮಾಡುವಂಥದ್ದಷ್ಟೇ. ಅದನ್ನ ಎಲ್ಲೆಲ್ಲಿ ಪ್ರಸ್ತಾಪ ಮಾಡಬೇಕು, ನಾಳೆ ಅಸೆಂಬ್ಲಿ ಇರ್ಬೋದು, ಮತ್ತೊಂದು ಕಡೆ ಇರ್ಬೋದು, ಇದನ್ನ ಎಲ್ಲಿ ಪ್ರಸ್ತಾಪ ಮಾಡಬೇಕು, ಈ ಸರ್ಕಾರ ಮಾಡಿದಂಥ ಏನು ಮಿಸ್ಲೀಡ್ಸ್ ಅದಲ್ಲ, ಅದು ಜನ ತಿಳಿಸುವಂಥ ಕೆಲಸ ನಾವು ಮಾಡ್ತೀವಿ.
ಅಲ್ಲ, ನೀವು ಅವತ್ತೇನಾದ್ರೂ
ಸರ್
ಸರ್ ಈಗ
ವಿಶೇಷ ಕಾರ್ಯಕ್ರಮ ಏನಾದ್ರು ಮಾಡ್ತೀರಾ?
ಯಾರು ಅದ್ರ ಬಗ್ಗೆ ಪಕ್ಷ ಪಕ್ಷದವರು ತೀರ್ಮಾನ ತೆಗೆದುಕೊಳ್ಬೇಕು,
ನೀವು ಬಿಜೆಪಿ ಪಕ್ಷದ ವತಿಯಿಂದ?
ಅಲ್ಲ,
ಪಕ್ಷದ ಅಧ್ಯಕ್ಷ ಜೊತೆ ನಾವು ಮಾತಾಡ್ತೀವಿ.
ಸರ್ ಈಗ ಮಹಾತ್ಮ ಗಾಂಧೀಜಿ ಕರ್ನಾಟಕ ಘಟ್ಟ ಸೀಮಿತ ಅಲ್ಲ ಸರ್, ರಾಷ್ಟ್ರದ ರಾಷ್ಟ್ರಪಿತ ಅಂತ ನಾವು ಕರಿತೀವಿ.
ಸಿ ಟಿ ರವಿ ಪ್ರಕರಣದಲ್ಲಿ
ಇಡೀ ರಾಷ್ಟ್ರಕ್ಕೆ ಆ ಕಾರ್ಯಕ್ರಮ ಗೊತ್ತಾಗಬೇಕು. ನೀವೇನಾದ್ರೂ ಪ್ಯಾರಲಲ್ ಆಗಿ ಅದಕ್ಕೆ ಕೌಂಟರ್ ಆಗಿ ಕೇಂದ್ರ ಸರ್ಕಾರದಿಂದ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಕ್ಕೆ
ನೋಡ್ರಿ, ಇಲ್ಲ ಇಲ್ಲ, ನಾವು ಕೇಂದ್ರದ ನಾಯಕರ ಜೊತೆ ಸಮಾಲೋಚನೆ ಮಾಡ್ತೀವಿ ಇದ್ರ ಬಗ್ಗೆ, ಈ ರೀತಿ ಆಗಿದೆ ಅಂತ ಹೇಳಿ. ಅದಕ್ಕೆ ಅಲ್ಲಿ ಮೇಲ್ಮಟ್ಟದಲ್ಲಿ ಏನು ನಿರ್ಧಾರಗಳು ಕೈಗೊಂತಾರೆ ಅದನ್ನು ಅನುಷ್ಠಾನ ಮಾಡುವಂಥ ಕೆಲಸ.
ಸರ್, ಸಿ ಟಿ ರವಿ ಪ್ರಕರಣದಲ್ಲಿ ಬೆಳಗಾವಿ ಚಲೋ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಮ್
ತಾವು ಅಭಯಪರಲಿ ಸಾಹೇಬ್ರು, ತಾವು ಈ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕು ಅದ್ರ ಅಗೇನೆಸ್ಟ್ ಬಿಜೆಪಿಯಿಂದ ಪ್ರತಿಭಟನೆ ಮಾಡ್ತೀವಿ ಅಂತ ತಾವು ಹೇಳಿದ್ರಿ.
ಅಲ್ಲಿ ನಾನು ಏನು ಹೇಳಿದ್ದೆ, ಅಲ್ಲಿ ನಮಗೆ ಅನುಮತಿ, ರಾಜ್ಯ ನಾಯಕರ ಅನುಮತಿ ಕೊಟ್ಟರು ಅಂತಂದ್ರೆ ಇಪ್ಪತ್ತಾರು ಇಪ್ಪತ್ತೇಳು ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿ ಇನ್ನೂ ತನಕ ರಾಜ್ಯದಿಂದ ನಮಗೆ ಅನುಮತಿ ಸಿಕ್ಕಿಲ್ಲ. ಅನುಮತಿ ಸಿಕ್ತಂತಂದ್ರೆ ಅದ್ರ ಬಗ್ಗೆ ತಾವು ಮಾಹಿತಿ ಕೊಡ್ತೀವಿ.
ಅಲ್ಲ, ಹೌದಾ? ಅವ್ರು ಹೇಳೋ ಪ್ರಕಾರ ಬೆಳಗಾವಿ ರಿಪಬ್ಲಿಕ್ ಆಗಿದೆ, ರಿಪಬ್ಲಿಕ್ ಬೆಳಗಾವಿ ಆಗಿದೆ ಅಂತ.
ಹಾಂ, ಅಲ್ಲಿ ನಿಮ್ಮನ್ನ ಬಡದಾರೋ ನಿಮ್ಮನ್ನ ತೊಳೆದಾರೋ ನೀವೇ ಡಿ ಸಿ ಆಫೀಸ್ ಮುಂದೆ ಅಲ್ಲಿ ಹೋಗಿ ರಿಪಬ್ಲಿಕ್ ಆಗೈತಿ ನೀವೇ ಹೇಳ್ಬೇಕು ನಮಗೆ, ನಾವು ಹೆಂಗೆ ಹೇಳಕ್ ಸಾಧ್ಯತೆ?
ಅಲ್ಲ, ನೀವು ಶಾಸಕರಾಗಿ ನೀವು ಹೇಳಿ.
ಅದ ನೀವೇ ಹೇಳ್ರಿ, ನಾವು ಹೇಳೋ ಪರಿಸ್ಥಿತಿನೂ ಇಲ್ಲ, ನಾವು ಹೇಳೋದೂ ಇಲ್ಲ.
ಅಲ್ಲ, ನಮ್ ಆ ಆಕ್ರೋ ಆಕ್ರೋಶ ನಮಗಿದೆ ಸರ್.
ನೀವೇ ನೀವೇ ಹೋಗಿ ನೀವು ಮನವಿ ಕೊಡಿ. ಎಂದರೆ ಇತಿಹಾಸನಾಗ ಆಗಿತ್ತು ನೀವು ಹೇಳ್ರಿ, ನೀವು ಅದನ್ನು ನಿಮಗೆ ಉತ್ತರ, ನೀವೇ ಪ್ರಶ್ನೆ, ನೀವೇ ಉತ್ತರ.
ಇಲ್ಲ ಬಿಡಿ, ಆ ಆಕ್ರೋಶ ನಮಗೂ ಇದೆ, ಒಪ್ಕೋತೀವಿ ನಾವು.
ಗಾಂಧೀಜಿ ಅವ್ರು ರಾಮರಾಜ್ಯ ಕನಸು ಕಂಡವ್ರ, ಇವತ್ತು ರಾವಣ ರಾಜ್ಯ ರಾಜ್ಯದೊಳಗ ಅದಾರ.
ಈಗ ಗಾಂಧೀಜಿಯವ್ರ ವಿಚಾರ ಏನಾದರೂ ಸಂಸತ್ನಲ್ಲಿ ಏನಾದರೂ ಪ್ರಸ್ತಾಪ ಮಾಡ್ತೀರಾ?
ಪ್ರಸ್ತಾವ ಡೆಫಿನೆಟ್ಲಿ ಪ್ರಸ್ತಾವ ಮಾಡ್ತೀವಿ. ಗಾಂಧೀಜಿಯವರು ನೂರು ವರ್ಷದ ಏನು ಇಲ್ಲಿ ಬೆಳಗಾವದ್ದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಇಲ್ಲಿ ಅಧಿವೇಶನ ಆಯಿತು. ಮಹಾತ್ಮ ಗಾಂಧೀಜಿಯವರು ಅದು ಅಧ್ಯಕ್ಷತೆ ವಹಿಸಿದ್ರು. ಅದಕ್ಕಾಗಿ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಮಹತ್ವ ಕೊಡಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಗಮನಕ್ಕೆ ತೊಗೊಂಬರ್ತೀವಿ.
ವಿಶ್ವ ಕನ್ನಡ ಸಮ್ಮೇಳನದಲ್ಲಿ तुम्ही फोटोज लावलेले गांधीजींच्या ह्याचे विधानसौधमध्ये, तिथूनच सुरुवात केली होती.
ಸರ್, ಈ ಒಂದು ಅಧಿವೇಶನದಿಂದ ಹೊಸ ಅಧ್ಯಾಯ ಚಲೋ ಮಾಡ್ತೀವಿ ದೇಶಾದ್ಯಂತ ಅಂತೇಳಿ ಕಾಂಗ್ರೆಸ್ನವ್ರು ಕರೆ ಕೊಡ್ತಾ ಇದ್ದಾರೆ.
ಏನಪ್ಪ ಈ ಅಧಿವೇಶನದಿಂದ
ನಿಮಗೆ ಮತ್ತೊಂದು ನಿಮ್ಗೆ ಗಮನಕ್ಕಿರಲಿ.
ಈ
ಅಧಿವೇಶನದಿಂದ ದೇಶಾದ್ಯಂತ ಹೊಸ ಅಧ್ಯಾಯ ಸ್ಟಾರ್ಟ್ ಮಾಡ್ತಾರಂತೆ ಕಾಂಗ್ರೆಸ್ ಬೆಳಗಾವಿಯಿಂದ.
ಹೊಸ ಅಧ್ಯಾಯ ಇಲ್ಲ, ಅವರ ಅಧ್ಯಾಯ ಮುಗಿಲಿಕ್ಕೆ ಬಂತು, ಇಲ್ಲಿಂದ ಮುಕ್ತಾಯ ಆಗ್ತದೆ ತಿಳ್ಕೊಂಬಿಡ್ರಿ. ಇನ್ನೇನು ಹೊಸ ಅಧ್ಯಾಯ ಪ್ರಶ್ನೆ ಇಲ್ಲ. ಹೀಗಾಗಿ ಇವತ್ತು ಮೂಡ ಹಗರಣ ಮತ್ತೊಂದು ಇವನ್ನೆಲ್ಲ ಮುಚ್ಚಿ ಹಾಕ್ಲಿಕ್ಕೆ, ಸೈಡ್ಲೈನ್ ಮಾಡ್ಲಿಕ್ಕೆ ಇವೆಲ್ಲ ಮಾಡ್ತಾ ಇದಾರೆ ನಾಟಕ. ಇವೆಲ್ಲ ನಡೀದಿಲ್ಲ. ಇವು ಅವರ ಕಾಂಗ್ರೆಸ್ಸಿನ ಅಧ್ಯಾಯನ ಮುಗಿತಿದ್ದು, ಇಲ್ಲಿಂದ ಹೊಸ ಅಧ್ಯಾಯ ಇಲ್ಲ. ಈ ಕಾಂಗ್ರೆಸ್ ನಕಲಿ ಕಾಂಗ್ರೆಸ್ ಇದಲ್ಲ, ಇದ ಅಧ್ಯಾಯ ಮುಗಿ ಮುಕ್ತಾಯಕ್ಕೆ ಹಂತಕ್ಕೆ ಬಂದದ ಈಗ.
ಅಲ್ಲ, ಈ ಕಾರ್ಯಕ್ರಮದಿಂದ ಪಕ್ಷಕ್ಕೆ ಹೊಸ ದಿಕ್ಕು, ಹೊಸ ದಿಶೆ ಅಂತಾರ ಅವರು.
ನಿಮ್ಗೆ ನಿಮ್ಗೆ ಒಂದೇ ಮಾತು, ಒಂದೇ ನಿಮಿಷ ತಾನೆ ಅಲ್ಲ, ನಿಮಗೆ ಒಂದೇ ಮಾತು ಹೇಳ್ತೀನಿ. ಅವ್ರಿಗೆ ಎಷ್ಟು ಪ್ರೇಮ ಗಾಂಧೀಜಿಯವ್ರ ಮ್ಯಾಗ ಐತಂದ್ರೆ, ನನ್ನ ಕ್ಷೇತ್ರನಾಗ ಗಾಂಧಿ ಗಾರ್ಡನ್ ಅದ, ನೋಡಿರ್ಬೇಕು ನೀವು ತುಂಬಿದ್ರ ಬೈಟ್ಲೆ. ನಾನು ಡಿ ಸಿ ಅವ್ರಿಗೆ ಒಂದು ಹದಿನೈದು ದಿವಸ ಹಿಂದೆ ಹೇಳಿ, ನೀವು ಎಲ್ಲ ಕಡೆ ಪ್ರಪೋಸಲ್ ಮಾಡತ್ತೀರಿ, ಗಾಂಧಿ ಗಾರ್ಡನ್ ಅಭಿ ಅಭಿವೃದ್ಧಿಗೆ ಮಾಡ್ರಿ ಮತ್ತು ಕೆಲಸ ಚಾಲೂ ಮಾಡ್ರಿ ಅಂತ ಹೇಳಿ ಮಾಡ್ತಾನಂದ್ರು. ಇನ್ನೂ ತನಕ ಗಾಂಧಿ ಗಾರ್ಡನ್ಯಾಗಿಂದ ಒಂದು ಏನು ಕೆಲಸ ನಾವು ಸ್ವಂತ ರೊಕ್ಕ ಹಾಕೋ ಅಂದ್ರೆ ನಾವು ನೀವು ಚಾಲೂ ಮಾಡಿ ನಾವು ಕೊಡ್ತೇವೆ, ಅವ್ರು ಕೊಡ್ಲಿಲ್ಲ ಅಂದ್ರೆ ನಾವು ಚಾಲೂ ಮಾಡಿ ಗಾಂಧಿ ಗಾರ್ಡನ್ಯಾಗಿಂದ ಏನೂ ಒಂದು ಕೆಲಸ ಚಾಲೂ ಆಗಿಲ್ಲ. ಅಂದ್ರೆ ಗಾಂಧೀಜಿ ಬಗ್ಗೆ ಅವ್ರಿಗೆ ಕಳ್ಕಳಿ ಇತ್ತಂದ್ರೆ ಗಾಂಧಿ ಗಾರ್ಡನ್ ಅಭಿವೃದ್ಧಿ ಮಾಡ್ತಿದ್ರೆ.
ಹೌದು, ಅಷ್ಟೇ ಅಲ್ಲ, ಈಗ
ಹಾಂ, ಮಹಾತ್ಮ ಗಾಂಧಿ ಬಗ್ಗೆ ಕಾಳಜಿ ಇಲ್ಲ, ಗಾಂಧಿ ಬಗ್ಗೆ ಕಾಳಜಿ ಐತಿ. ಯಾವ ಗಾಂಧಿ ಕಾಳಜಿ ಐತೆ?
ಅಲ್ಲ ಈಗ ನೋಡ್ರಿ, ಈ ಲೈಟಿನ ಅರೇಂಜ್ಮೆಂಟ್ ಮಾಡ್ಯಾರ. ನನಗೊಬ್ರು ಹಿರಿಯರು ಫೋನ್ ಮಾಡಿದ್ರು, ಈ ರೈಲ್ವೆ ಸ್ಟೇಷನ್ ಅದು ಬೆಳಗಾವಿ ರೈಲ್ವೆ ಸ್ಟೇಷನು, ಅಲ್ಲಿ ಬಂದು ವಿಸಿಟ್ ಮಾಡಿ ಹೋಗಿದಾರ ಮಹಾತ್ಮ ಗಾಂಧೀಜಿಯವರು ಆ ಸಂದರ್ಭದಲ್ಲಿ.
ಹ್ಞೂ ಹಾಂ
ಅದಕ್ಕೊಂದು ಲೈಟಿನ ಅರೇಂಜ್ಮೆಂಟ್ ಮಾಡಿಲ್ಲ ರೈಲ್ವೆ ಸ್ಟೇಷನ್ ಅಂತ ನೆನಪು ಮಾಡ್ರಿ ಅಂತ ಹೇಳಿ.
ನಿಮಗೂ ಕರೆದಿದಾರ ಸರ್?
ಇಲ್ಲ ಸರ್,
ನಿಮಗ್ ಕರೆದಿದಾರ?
ನಮಗೆ ಎಲ್ಲಿ ಕರೆದಿಲ್ಲ, ಯಾವ ಕಾರ್ಯಕ್ರಮಕ್ಕೂ ಕರೆದಿಲ್ಲ.
ಎಲ್ಲಿ ಕರೆದಿಲ್ಲ ನಾವು ಯಾರಿಗೂ
ಅಂದ್ರೆ ಪ್ರೋಟೋಕಾಲ್ ಬ್ರೇಕ್ ಮಾಡಿದಾರ?
ಅಲ್ಲ, ಪ್ರೋಟೋಕಾಲ್ ಪ್ರಕಾರ ಇನ್ವೈಟ್.
ನೋಡ್ರಿ, ಒಂದು ಇಲ್ಲಿ
ಗಾಂಧೀಜಿ
ಕಾರ್ಡ್ ಕೊಟ್ರೆ ಆಗೋದಿಲ್ಲ
ಸುವರ್ಣಸೌಧ ಮುಂದೆ ಕ್ಯಾಂಪಸ್ನಲ್ಲಿ ಮಹಾತ್ಮ ಗಾಂಧೀಜಿ ಪುತ್ಥಳಿ ಅನಾವರಣ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಒಂದು ಆಫೀಸ್ನಾಗೆ ಪತ್ರಿಕೆ ಒಳಗೋದು ಹೋಗಿದ್ದಾರೆ ಅಷ್ಟೇ. ನಮಗೆ ಪರ್ಸನಲಿ ಯಾರೋ ಆಫೀಸರ್ ಬಂದು ಡಿ ಸಿ ಅವರಾಗಲಿ ಮತ್ತೊಬ್ಬರಾಗಲಿ
ಗಾಂಧಿ ಭವನದ ಐತೆ,
ಅಂದ್ರೆ ಗೌರವಯುತವಾಗಿ ತಮಗೆ ಆಹ್ವಾನ ಕೊಟ್ಟಿಲ್ಲ.
ಹೇಳಿ ಯಾರು ಯಾರೂ ಕೊಟ್ಟಿಲ್ಲ, ಆಹ್ವಾನ ಕೊಟ್ಟಿಲ್ಲ.
ನೋಡ್ರಿ. ನನಗೆ
ಒಂದು ಸುಮ್ಮನೆ ಎಲ್ಲರಿಗೂ ಕೊಡುವಂಗೆ ಒಂದೇನು ಕೊಟ್ಟಿರ್ತಾರಲ್ಲ ಆಫೀಸಾಗ ಹೋಗೋದು ಹೋಗೋದು ಹಂಗೆ ಹೋಗೋದು ಹೋಗಿದ್ದಾರೆ.
ಕಾಟ ಕಾಟಾಚಾರ.
ಯಾರು ಪರ್ಸಲ್ಲಿ ಕಾಟಾಚಾರಕ್ಕೆ ಕೊಟ್ಟ ಇವರು ಬರೋದು ಬೇಡ ಅಂತ ಅವ್ರಿಗೆ ಬರೋ ಮನಸ್ಸ ಇಲ್ಲ ನಮಗೆ.
ಇನ್ನ
ಬಟ್ ನೀವು ಹೋಗ್ತೀರಾ ಸರ್?
ನೋಡ್ರಿ, ಈ ನೋಡ್ರಿ ಈ ರೀತಿ ಗೌರವ ಕೊಡದೇ ಇರುವಂಥ ವ್ಯವಸ್ಥೆಗೆ ನಾವ್ಯಾಕೆ ಹೋಗ್ಬೇಕು?
ಒಂದು ಒಂದ ಒಂದ ನಿಮಿಷ ಒಂದ ಒಂದ ನಿಮಿಷ ಈ ಪ್ರೋಟೋಕಾಲ್ ಬಗ್ಗೆ ಪ್ರೋಟೋಕಾಲ್ ಬಗ್ಗೆ ಒಂದೇ ಹೇಳ್ತಾನೆ.
ಬಹಿಷ್ಕಾರ ಮಾಡ್ತಾರೆ ಈಗ ಬಿಜೆಪಿ ಬಹಿಷ್ಕಾರ ಮಾಡ್ತಾರೆ. ಸುವರ್ಣ ಸರ್, ಸುವರ್ಣ
ಯಾವ ತಾಲೂಕಾ ಮಟ್ಟದ ಕಾರ್ಯಕ್ರಮ ಇದ್ರೆ ನನಗಂತೂ ತಹಶೀಲ್ದಾರ್ ಅವರು ಬಂದು ನಮ್ಮ ಆಫೀಸ್ಗೆ ಅಥವಾ ಕರೀರಿ ಮಾಡ್ತಾರೆ, ನಾವು ಬರತ್ತೀವಿ. ನಾವು ಇಲ್ಲಾಗಿದ್ದು ಅಂದ್ರೆ ನೀವು ಯಾರ ಕಡೆ ಕೊಟ್ಟು ಕಳ್ಸ ಅಂತ ಹೇಳ್ತೀವಿ, ಇಲ್ಲ ಪರ್ಸ್ನಲಿ ಬಂದು ಕೊಟ್ಟು ಹೋಗ್ತಾರೆ. ಈ ಸಲ ನನಗೆ ಈಗ ಬರೋ ಟೈಮ್ನಾಗ ತಪ್ಪಾಗಿದ್ದು ಕಾರಣ ಸರಿಯಾಗಿದ್ದು ಕಾರಣ ಒಬ್ಬ ಯಾರೋ ಬಹುತೇಕ ಪ್ಯೂನ್ ಬಂದು ಕೊಟ್ಟಿರ್ಬೇಕು ಅನಿಸ್ತದೆ, ಅಥವಾ ಅದೇ ಮತ್ತೆ ಯಾರೋ ಅವರು ಅವ ಯಾರಂತ ನಾ ಕೇಳಕ್ಕೆ ಹೋಗ್ಲಿಲ್ಲ.
ಸುವರ್ಣಸೌಧದ ಸರ್ಕಾರಿ ಕಾರ್ಯಕ್ರಮನ ತಾವು ಬಹಿಷ್ಕಾರ ಮಾಡ್ತಾರೆ.
ನೋಡ್ರಿ, ಅಲ್ಲಿ ನೋಡ್ರಿ, ಗೌರವಯುತವಾಗಿ ನಮ್ಮನ್ನು ಕರೆದಿಲ್ಲ, ಹೋಗುವಂಥ ಪ್ರಶ್ನೆ ಇಲ್ಲ.
ಬಹಿಷ್ಕಾರ ಅಲ್ಲ ಇದು, ಎರಡು ಕಾರ್ಯಕ್ರಮ ಅದಾವ,
ಪ್ರೋಟೋಕಾಲ್ ಪ್ರಕಾರ ಯಾವ ಅಧಿಕಾರಿಗಳು ಪರ್ಸನ್ ಬಂದು ಕೇಳಬೇಕಾಯ್ತು, ಕೊಡ್ಬೇಕಾಯ್ತು, ಮತ್ತು ಈ ಕಾರ್ಯಕ್ರಮ ಬಗ್ಗೆ ಒಂದು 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 ವಾರ ಮುಂಚೆನೇ
ಕಾಂಗ್ರೆಸ್ ಭವನ ಇದೆಯಲ್ಲ, ಅಲ್ಲಿ ಹೋಗ್ತಾರ ಅಥವಾ ಅಲ್ಲಿ
ಅಲ್ಲಿ ಯಾರು ಬಂದು ಕೊಟ್ಟು
ಹೇಳ್ಬೇಕಾಯ್ತು, ಯಾವುದೂ ಇಲ್ಲ. ಸುಮ್ಮನೆ ಆಫೀಸಾಗ ಒಂದು ಕಾರ್ಡ್ ಒಗೆದು ಹೋದ್ರೆ ಹಾಂ
ಎರಡು ಕಾರ್ಯಕ್ರಮ ಮಾಡಿದಾರೆ ಸರ್. ಈಗ ಮೊದಲು ಒಂದೇ ಕಾರ್ಯಕ್ರಮ ಇತ್ತು ಅಲ್ಲಿ. ಈಗ ನನ್ನ ಕ್ಷೇತ್ರನಾಗ ಅದು ಇದನ್ನೈತಲ್ಲ
ಗಾಂಧಿ ಭ-
ಅದಕ್ಕೆ ಮಹಾತ್ಮ ಗಾಂಧಿ ಹಾಂ ಆ ಅದ್ರ ತನಕ ನಮ್ಗೆ ಇನ್ನೂ ಕಾರ್ಡ್ ಬಂದೇ ಇಲ್ಲ,
ಕಾಂಗ್ರೆಸ್ ಬಾವಿ, ಆ ಬಾವಿ ಅಂತ ಒಂದು ಪುತ್ಳ ಪುತ್ಳ ಅದು ಮಾಡಿದಾರೆ ಅದು
ಅಲ್ಲ, ಅಲ್ಲಿ ಸರ್ಕಾರಿ ಕಾರ್ಯಕ್ರಮ ಇಲ್ಲ, ಅಲ್ಲಿ
ಇಲ್ಲ, ಖಾಸಗಿ ಕಾರ್ಯಕ್ರಮ
ಎಲ್ಲ
ಕಾರ್ಯಕಾರಿಣಿ ಸಭೆ ಮಾಡ್ತೀರಾ?
ಕಾರ್ಯಕಾರಿಣಿ ಬರ್ತಾ ಇದ್ದಾರೆ ಸರ್.
ಅದು ಸರ್ಕಾರಿದ ಪ್ರಿಂಟ್ ಅಲ್ಲ, ಸರ್ಕಾರಿದ ಪ್ರಿಂಟ್ ಬಂದ, ಸರ್ಕಾರದನ್ನ ಪ್ರಿಂಟ್ ಆಗಿ ಬಂದದ್ದು.
ಅದು ಏನು ನಮಗೆ ಮಾಹಿತಿ ಬಂದಿಲ್ಲ.